ಮಹದೇವಪುರ ಕ್ಷೇತ್ರದ ಸೀಗೆಹಳ್ಳಿ ಗ್ರಾಮ ಪಂಚಾಯಿತಿಯ ಕೆ ದೊಮ್ಮಸಂದ್ರ ಗ್ರಾಮದ ವ್ಯಾಪ್ತಿಯ ಅಪಾರ್ಟ್ಮೆಂಟ್ ನಿವಾಸಿಗಳ ಸಮಸ್ಯೆಗಳು ಹಾಗೂ ಕುಂದುಕೊರತೆಗಳ ಸಭೆಯನ್ನ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ವತಿಯಿಂದ ಆಯೋಜಿಸಲಾಗಿತ್ತು. ರಸ್ತೆ, ಚರಂಡಿ, ಸಿಸಿ ಕ್ಯಾಮೆರಾಗಳ ಅಳವಡಿಕೆ, ಬಸ್ ನಿಲ್ದಾಣ, ಕಾನೂನು ಸುವ್ಯವಸ್ಥೆ ಸೇರಿದಂತೆ ವಿವಿಧ ಸಮಸ್ಯೆಗಳ ಕುರಿತು ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ನಿವಾಸಿಗಳು ತಮಿಳು ಸೆಲ್ವಂ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಂಗಳರವರಿಗೆ ಮನವಿಯನ್ನ ಸಲ್ಲಿಸಿದ ಸಂದರ್ಭದಲ್ಲಿ ಬೆಂಗಳೂರು ಪೂರ್ವ ಜಿಲ್ಲೆ ಕಾಂಗ್ರೆಸ್ ಅಧ್ಯಕ್ಷ ನಂದಕುಮಾರ್, ಗ್ರಾಮ ಪಂಚಾಯತಿ ಸದಸ್ಯ ಮಧು ಸಂಪತ್, ಅಪಾರ್ಟ್ಮೆಂಟ್ ಅಸೋಸಿಯೇಷನ್ನ ನವೀನ್ ರೆಡ್ಡಿ, ಪವನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Mubarak, NKS TV4 news bureau, Bengaluru.
ಸ್ವಲ್ಪ.
Hi, my name is Shyam Sundar. I'm from Rahul Sundar apartment. I'm sure you are from most of the apartments.
Madhu ಸರ್ಗೆ ತುಂಬ ಧನ್ಯವಾದಗಳು. ನಮ್ಮದು ಶಾಂತಿನಿಕೇತನ್ ಲೇಔಟು, ಗೋಕುಲಂ 1, ಕೋಮಲಾ ರೆಡ್ಡಿ ನನ್ನ ಹೆಸರು. ನಮ್ಮ ಲೇಔಟು ಸ್ವಲ್ಪ ಇಂಪ್ರೂವ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. ಆದರೆ ನಮ್ಮದು BDA layout ಆಗಿ ನಮಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಅಲ್ಲಿ ಹೋಗಿ ಕೇಳಿದರೆ ಇನ್ನೂ ಆಗಿಲ್ಲ ನಿಮ್ಮದು, ಪಂಚಾಯತಿನಲ್ಲಿ ಕೇಳಿ ಅಂತ ಹೇಳ್ತಾರೆ. ನೋಟಿಸ್ ಕೊಡಿ ಅಂದರೆ ಕೊಡ್ತಾಯಿಲ್ಲ ಅವರು. ಮೊದಲನೇದು. ಎರಡನೇ ಪ್ರಶ್ನೆ, ಬಸ್ ಸ್ಟಾಪ್ ಒಂದು ಆಗಬೇಕು. ಬಸ್ ಸ್ಟಾಪು ಸುಮಾರು ಜನ ನಮ್ಮನ್ನು, ನಾವು ವಾಕಿಂಗ್ ಹೋಗೋರು ನೋಡ್ತೀನಿ ಅವ್ರ ಕಷ್ಟಗಳು. ಅದಕ್ಕೂ ಎಲ್ಲ ಹತ್ರನೂ ವೆಹಿಕಲ್ಸ್ ಇರಲ್ಲ.
Otherwise ಇದು ತುಂಬ ಸ್ಮೆಲ್ ಇದೆ.
ಅದು ಪಂಚಾಯತಿಗೆ ಬರಲ್ಲ ಸರ್, ಆಕ್ಚುಲಿ BBMP limits ಬರುತ್ತೆ.
ಸರ್, ಅದೇನೇ ಈಗ.
ಆದರೆ.
ಹೇಳಿದಾರಲ್ಲ, ಇವಾಗ ಇದನ್ನೆಲ್ಲ ಇದು ಮಾಡಿ ಮೀಟಿಂಗಲ್ಲಿ ನಾವು ಇವಾಗ ಪಂಚಾಯತಿ ಸಭೆಯಲ್ಲಿ ಇವಾಗ 13 ಜನ ಮೆಂಬರ್ ಇರ್ತೀವಲ್ಲ, ಇವಾಗ ಜನರಲ್ ಬಾಡಿ ಮೀಟಿಂಗ್ ಆಗುತ್ತೆ.
ಏನೇನು ಸಮಸ್ಯೆ ಹೇಳಿದ್ದಾರೆ ಅಂತ ಹೇಳು.
ಆ ಸಭೆಗೆ ಇದು ಮಾಡಿ ಎಲ್ಲನೂ ಇನ್ಸ್ಪೆಕ್ಷನ್ ಮಾಡಿ ಒಂದೊಂದಾಗೆ ಯಾವ ರೀತಿ ಅದನ್ನು ಬಗೆಹರಿಸ್ಬೋದು ಅಂತ, ಸೊ ಪ್ರೋಟೋಕಾಲ್ ಪ್ರಕಾರ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಪ್ರೊಸೀಜರ್ ಪ್ರಕಾರ ಅವ್ರದ್ದು ಏನೇನಿದೆಯೋ ಸಮಸ್ಯೆಗಳನ್ನ ಒಂದೊಂದಾಗೆ ಬಗೆಹರಿಸ್ಕೊಡ್ತೀವಿ. ಮತ್ತು ಪಂಚಾಯಿತಿ ಒಳಗಡೆ ಏನು ಬರುತ್ತೋ ಆ ಸಮಸ್ಯೆ ಬಿಟ್ಟು ಬೇರೆ ಇವಾಗ ಪಂಚಾಯಿತಿ ಒಳಗಡೆ ಬರ್ದಿರೋಂಥ ಸಮಸ್ಯೆಗಳನ್ನ ನಾವು ಬೇರೆ ಥರ ಇನ್ಫ್ಲೂಯೆನ್ಸ್ ಮಾಡಿ, ಈಗ BBMPಗೆ ಬರೋ ಥರ ಇದ್ದರೆ ಅವ್ರ ಕಾಂಟ್ರಾಕ್ಟ್ರು ಇಂಜಿನಿಯರಿಂಗ್ನ ಇದು ಪಂಚಾಯತಿಗೆ ಕರೆಸಿ ಅವ್ರ ಹತ್ರ ನಾವು ಇದು ಮಾಡಿ ಅದನ್ನ ಬಗೆಹರಿಸ್ಕೊಡ್ತೀವಿ.
ಇವತ್ತು ನಮ್ಮ ಕೆಮ್ಮನ್ ದೊಮ್ಮಸಂದ್ರದಲ್ಲಿ ಸೀಗಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಎಲ್ಲ ಅಪಾರ್ಟ್ಮೆಂಟ್ಗಳು ಮೌಲ್ಯಾಭಿವೃದ್ಧಿಯ ಸೌಕರ್ಯಗಳ ಒಂದು ಕೊರತೆಗಳ ಬಗ್ಗೆ ಒಂದು ಮೀಟಿಂಗನ್ನು ಆರ್ಗನೈಸ್ ಮಾಡಿದರು. ಈ ಮೀಟಿಂಗಲ್ಲಿ ನಾವು ನಮ್ಮ ಸೀಗಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು, ಮಧು ಅವರು ಮತ್ತು ವೇಲು ಸರು ಮತ್ತು ಸಂಪತ್ ಸರ್ ಎಲ್ಲರೂ ಸೇರಿ ಯಾವ ರೀತಿಯಾದ ಸಮಸ್ಯೆ.